ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರಿಗೆ ಪ್ರಿಯವಾದಂತಹ ಪ್ರಸಾದ ಅಥವಾ ನೈವೇದ್ಯ ಯಾವುದು ಇಷ್ಟ, ಯಾವುದನ್ನು ನಾವು ಅವರಿಗೆ ನೈವೇದ್ಯವಾಗಿ ಬಳಕೆಯನ್ನು ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಹೇಳಿರುವಂತಹ ನೈವೇದ್ಯಗಳು ಅಥವಾ ವಸ್ತುಗಳನ್ನು ತುಂಬಾ ಇಷ್ಟಪಡ್ತಾರೆ. ಈ ಒಂದು ನೈವೇದ್ಯವನ್ನು ನೀವು ರಾಯರಿಗೆ ನೀಡುವುದರಿಂದ ಅವರು ಬೇ ಬಹುಬೇಗವಾಗಿ ಆಶೀರ್ವಾದವನ್ನು ನೀಡ್ತಾರೆ ಅಂತ ಹೇಳ್ತಾರೆ. ಈ ನೈವೇದ್ಯವನ್ನು ಅರ್ಪಿಸುವ ಮೂಲಕ ಅವರು ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಎಲ್ಲವನ್ನ ಕೂಡ ಕರುಣೆಯನ್ನು ತೋರಿಸ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಮೊದಲನೇದಾಗಿ ತುಳಸಿ ದಳ. ರಾಯರಿಗೆ ತುಳಸಿ ಎಲೆಗಳು ಅಂತಂದರೆ ಬಹಳ ಪ್ರಿಯ. ತುಳಸಿ ದಳಗಳಿರುವ ನೈವೇದ್ಯವನ್ನು ರಾಯರಿಗೆ ಅರ್ಪಿಸುವುದು ಶ್ರೇಷ್ಠವೆಂದು ಹೇಳಲಾಗುತ್ತದೆ. ಅದಲ್ಲದೆ ರಾಯರ ಪೂಜೆಯಲ್ಲಿ ತುಳಸಿ ಎಲೆಗಳನ್ನು ಬಳಸುವುದರ ಜೊತೆಗೆ ಪೂಜೆಯ ನಂತರ ತುಳಸಿ ದಳವನ್ನು ಪ್ರಸಾದದ ರೂಪದಲ್ಲಿ ಭಕ್ತರಿಗೆ ಹಂಚುವುದು ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಅದಾದಮೇಲೆ ನೆಕ್ಸ್ಟು ಬಂದ್ಬಿಟ್ಟು ಕಲ್ಲು ಸಕ್ಕರೆ. ರಾಯರಿಗೆ ಅತ್ಯಂತ ಪ್ರಿಯವಾದ ಇನ್ನೊಂದು ವಸ್ತು ಅಂತ ಹೇಳಿದ್ರೆ ಅದು ಕಲ್ಲು ಸಕ್ಕರೆ. ರಾಯರನ್ನು ಪೂಜಿಸುವಂತಹ ಸಮಯದಲ್ಲಿ ನೀವು ಒಂದು ತಟ್ಟೆಯಲ್ಲಿ ಕಲ್ಲು ಸಕ್ಕರೆಯನ್ನು ಹಾಕಿ ಅದನ್ನು ರಾಯರಿಗೆ ಅರ್ಪಿಸಿ, ಪೂಜೆಯು ಪೂರ್ಣಗೊಂಡ ಬಳಿಕ ಅದನ್ನು ಪ್ರಸಾದದ ರೂಪದಲ್ಲಿ ಕುಟುಂಬದ ಪ್ರತಿಯೊಬ್ಬರ ಪ್ರತಿಯೊಬ್ಬ ಸದಸ್ಯರಿಗೂ ನೀವು ಅದನ್ನು ಕೊಡಿ. ಇದು ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಮೂರನೇದಾಗಿ ಹಯಗ್ರೀವ. ರಾಯರಿಗೆ ಪ್ರಿಯವಾದಂತಹ ಇನ್ನೊಂದು ನೈವೇದ್ಯ ಏನು ಅಂತ ಅಂದರೆ ಹಯಗ್ರೀವ. ಹಯಗ್ರೀವ ಅಂದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಹಯಗ್ರೀವ ಅನ್ನೋದು ಒಂದು ಪ್ರಸಾದ. ಇದನ್ನು ಸಾಮಾನ್ಯವಾಗಿ ಬೆಲ್ಲ, ಕಾಯಿ ತುರಿ, ಹೆಸರುಬೇಳೆ ಮತ್ತು ತುಪ್ಪದಿಂದ ಇದನ್ನು ಮಾಡ್ತಾರೆ. ಇದೊಂದು ಸಿಹಿ ತಿಂಡಿ ಅಥವಾ ಪ್ರಸಾದ ಅಂತ ಹೇಳ್ಬೋದು. ಇದನ್ನು ತಿನ್ನೋದ್ರಿಂದ ಜ್ಞಾನ ವೃದ್ಧಿಯಾಗುತ್ತೆ. ಜ್ಞಾನ ಮತ್ತು ಕಲಿಕೆಯ ದೇವರಿಗಳು ದೇವರುಗಳಿಗೆ ಇದನ್ನು ಹೆಚ್ಚಾಗಿ ನೈವೇದ್ಯ ಮಾಡೋದು ಅಥವಾ ಅದು ಜ್ಞಾನ ಮತ್ತು ಕಲಿಕೆ ಅಂತ ಹೇಳಿ ಪರಿಗಣಿಸಲ್ಪಟ್ಟಿರೋದ್ರಿಂದ ಇದನ್ನು ತಿನ್ನೋದ್ರಿಂದ ಜ್ಞಾನ ವೃದ್ಧಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಹಯಗ್ರೀವ ಆದ ನಂತರದಲ್ಲಿ ಇನ್ನು ಇವು ಮೂರು ಮೇನಾಗಿ ನೀವು ರಾಯರಿಗೆ ಇಡುವಂತಹ ಪ್ರಸಾದಗಳು. ಇನ್ನು ಮಿಕ್ಕಿದವು ಯಾವ್ಯಾವು ಅಂತಂದರೆ ಹಣ್ಣುಗಳನ್ನು ನೀವು ಇಡ್ಬೋದು. ಅದರಲ್ಲೂ ವಿಶೇಷವಾಗಿ ಬಾಳೆಹಣ್ಣನ್ನು ಇಡ್ಬೋದು, ತೆಂಗಿನಕಾಯಿಯನ್ನು ಕೊಡ್ಬೋದು, ಅಥವಾ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಕೊಡ್ಬೋದು, ಅಥವಾ ಕ್ಷೀರಾನ್ನ ಅಂದರೆ ಪಾಯಸವನ್ನು ಕೂಡ ರಾಯರಿಗೆ ನೈವೇದ್ಯವಾಗಿ ನೀಡ್ಬೋದು. ಮತ್ತು ಒಣ ದ್ರಾಕ್ಷಿಯನ್ನು ಕೂಡ ರಾಯರಿಗೆ ನೈವೇದ್ಯವಾಗಿ ನೀವು ಅರ್ಪಣೆಯನ್ನು ಮಾಡ್ಬೋದು. ಮತ್ತು ನೀವು ಯಾವುದೇ ಒಂದು ಪ್ರಸಾದವನ್ನು ನೈವೇದ್ಯ ಮಾಡಿ ಮಾಡಬೇಕು ಅಂದ್ರೂ ಕೂಡ ನೀವು ತುಳಸಿ ದಳದಿಂದ ಅದನ್ನು ನೈವೇದ್ಯ ಮಾಡಿದರೆ ರಾಯರು ಬೇಗ ಒಲಿತಾರೆ. ತುಳಸಿ ದಳದಿಂದಲೇ ನೀವು ನೈವೇದ್ಯವನ್ನು ಮಾಡಿ ತುಳಸಿ ದಳವನ್ನು ಕೂಡ ನೈ ಪ್ರಸಾದವನ್ನಾಗಿ ಕೊಡ್ಬೋದು ಅಂತ ಹೇಳ್ತಾರೆ. ಈ ಇಷ್ಟು ನೈವೇದ್ಯಗಳನ್ನು ರಾಯರು ತುಂಬಾ ಇಷ್ಟಪಡ್ತಾರೆ. ಅವರಿಗೆ ಈ ಒಂದು ನೈವೇದ್ಯಗಳನ್ನು ನೀವು ಇಡೋದ್ರಿಂದ ಅತಿ ಬೇಗವಾಗಿ ನಿಮ್ಮನ್ನು ಆಶೀರ್ವಾದವನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಈ ಮಂತ್ ಈ ನೈವೇದ್ಯವನ್ನು ಅಥವಾ ಪೂಜೆಯನ್ನು ಮಾಡುವಾಗ ನೀವು ಯಾವಾಗಲೂ ಕೂಡ ಈ ಒಂದು ಮಂತ್ರವನ್ನು ನೀವು ಪಠಣೆಯನ್ನು ಮಾಡಲೇಬೇಕಾಗುತ್ತೆ. ಯಾವುದು ಅಂತ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎನ್ನುವ ಪೂಜೆಯನ್ನು ಹೇಳುತ್ತಾ ನೀವು ಮಂತ್ರವನ್ನು ಹೇಳುತ್ತಾ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಒಂದು ವಸ್ತುಗಳನ್ನು ನೀವು ರಾಯರಿಗೆ ನೈವೇದ್ಯವಾಗಿ ಇಡ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.